ಇವತ್ತು ಹಾಲ್ಕೆರೆ ಅಂತೇಳಿ ಕೆರಗೋಡು ಹೋಬಳಿ ಆ ಗ್ರಾಮದಲ್ಲಿ ಮಾದಿಗ ಜನಾಂಗಕ್ಕೆ ಸೇರಿದ ಎರಡು ಕುಟುಂಬಗಳು ವಾಸ ಮಾಡ್ತಾರೆ. ಆ ಊರಿನ ಸ್ವಚ್ಛತೆ ಕೆಲಸ ಮಾಡಿ ಅವ್ರ ಜೀವನ ಮಾಡ್ತಿರ್ತಾರೆ. ಆ ಊರಿನಲ್ಲಿ ಅವ್ರನ್ನ ಗುಲಾಮ ರೀತಿ ಇಟ್ಕೊಂಡಿರೋಂಥ ಪರಿಸ್ಥಿತಿ ಮೇಲ್ನೋಟ ಕಂಡು ಬರ್ತದೆ. ಸುಮಾರು ಒಂದು 3 ತಿಂಗಳಿಂದ ಕೂಡ ಇದೇ ರೀತಿ ಹಲ್ಲೆ ಆಗಿತ್ತು ಅವ್ರ ಮೇಲೆ. ಕೆರಗೋಡು ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ ಕೂಡ ದಾಖಲಾಗಿತ್ತು. ಮತ್ತು ಇವತ್ತು ಮಧ್ಯಾಹ್ನ ಕೂಡ ಯಾವುದೋ ಅಕ್ಕಪಕ್ಕದ ಮನೆ ವಿಚಾರ ಸಂಬಂಧಪಟ್ಟಂಗೆ ಅವ್ರ ಮೇಲೆ ಹೋಗುವಂಥ ಜಗಳ ಕೋಪವನ್ನು ತಂದು ಇವ್ರ ಮೇಲೆ ಜಗಳ ಆಡಿ, ಇವತ್ತು ಮಹಿಳೆ ಅನ್ನೋದು ಕೂಡ ಮತ್ತು ವಯಸ್ಸಾಗಿದೆ, ಸುಮಾರು 55-66 ವರ್ಷ ಆಗಿದೆ. ಅದನ್ನು ಹಲ್ಲೆಯನ್ನು ಮಾಡಿ ಅವ್ರ ಜೊತೆ ಅವ್ರ ಅಣ್ಣನ ಮೇಲೆ ಕೂಡ ಒಡೆದು ಕೆಳಗಡೆ ಹಾಕಿ ಸುಮಾರು ಅರ್ಧ ಮುಕ್ಕಾಲು ಗಂಟೆ ಅವರು ಪ್ರಜ್ಞೆ ತಪ್ಪಿ ಬಿದ್ದಿದ್ರು ಕೂಡ ಯಾರೂ ಮುಟ್ಟಿಲ್ಲ ಅಲ್ಲಿ. ಮತ್ತು ಅವ್ರ ಮಗಳು ಏನು ಬೆಂಗಳೂರಲ್ಲಿರೋಂಥ ಮಗಳಿಗೆ ಯಾರೋ ಅಕ್ಕಪಕ್ಕದವ್ರು ಫೋನ್ ಮಾಡಿ ಹೇಳಿದ್ರಿಂದ ಅಲ್ಲಿಂದ ಆಂಬುಲೆನ್ಸ್ ವ್ಯಾನ್ಗೆ ಕನೆಕ್ಟ್ ಮಾಡಿ ಇಲ್ಲಿ ಕಳಿಸ್ಕೊಟ್ಟಿರೋಂಥ ವ್ಯವಸ್ಥೆ ಆಗಿದೆ. ಅದು ವ್ಯಾನ್ ಬಂದ ಗಂಟ ಕೂಡ ಅಮ್ಮ ಹಾಗೆ ಬಿದ್ದಿದ್ದಾರೆ. ಜಾತಿ ವ್ಯವಸ್ಥೆ ಅನ್ನೋದು ಎಷ್ಟು ಕ್ರೂರವಾಗಿದೆ. ಸಾವಿರಾರು ಜನ ಸೇರಿ ಹಬ್ಬ ಮಾಡ್ತಿದ್ದಾರೆ ಅದೇ ಗ್ರಾಮದಲ್ಲಿ. ಆ ಹಬ್ಬವನ್ನು ಕ್ಲೀನ್ ಮಾಡೋ ಅಂಥವ್ರಿಗೆ ಮನುಷ್ಯತ್ವ ಇಲ್ಲ. ಹಾಗಾಗಿ ಆಗ ವ್ಯಾನ್ ಬಂದ ಮೇಲೆ ಮತ್ತೆ ಅವರಿಬ್ಬರೇ ಮಂಡ್ಯ ಜನರಲ್ ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆಗಿದ್ದಾರೆ. ಆದಮೇಲೆ ಈಗ ಡಾಕ್ಟ್ರೆಲ್ಲ ಚೆಕ್ ಮಾಡಿ, ಸ್ಕ್ಯಾನ್ ಮಾಡಿ, ಎಕ್ಸ್ರೇ ಮಾಡಿ ಕೊನೆಗೆ ಅಲ್ಪ ಸ್ವಲ್ಪ ಏಟಾಗಿದೆ, ಅಂಥದ್ದೇನು ಏಟಾಗಿದೆ ಅಂತ ಕಳಿಸಿದ್ದಾರೆ. ನಮಗೂ ಕೂಡ ಸಂಘಟನೆಯವ್ರಿಗೆ ವಿಚಾರಕ್ಕೆ ತಲುಪಿದ ಮೇಲೆ 5:30 6 ಗಂಟೆಯಲ್ಲಿ ಬಂದು ನಾವು ಅವ್ರನ್ನ ಮಾತಾಡಿಸಿ, ಸಂಬಂಧಪಟ್ಟವ್ರ ಜೊತೆ ಮಾತಾಡಿ, ಸತ್ಯಾಸತ್ಯಗಳು ತಿಳ್ಕೊಂಡು ಸ್ಟೇಷನ್ಗೆ ಬಂದಿದ್ದೀವಿ. ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಾನು ಕೂಡ ಜಾಗದಲ್ಲಿ ಇದ್ದೆ, ಅವ್ರ ಆಂಬುಲೆನ್ಸ್ ವ್ಯಾನ್ ಬಂದಾಗ ನಾನು ಇದ್ದೆ, ನಡೆದಿರೋದು ನಿಜ ಅಂತೇಳಿ ಒಪ್ಕೊತಾರೆ. ಅಲ್ಲಿರೋ ಮುಖಂಡರು ಕೂಡ ಕೆಲವರು ಒಪ್ಕೊಂತಿದ್ದಾರೆ. ಆದರೂ ಕೂಡ ಈ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಸಂವಿಧಾನದ ಹಕ್ಕು ಸಿಗಬೇಕು. ಯಾರು ಕಟ್ಟ ಕಡೆಯ ಜನ ಇದ್ದಾರೋ ಅವ್ರಿಗೆ ನ್ಯಾಯ ಸಿಗೋಂಥದ್ದಾಗಬೇಕು. ನೋಡಿ, ಒಂದು ಕಡೆ ಇದನ್ನು ಮುಚ್ಚಾಕಬೇಕು, ಕಾಲಗಣ ಮಾಡಿ ಇದನ್ನು ಕೇಸನ್ನು ರಾಜಿ ಮಾಡಿ ಕಳಿಸ್ಬೇಕು ಅನ್ನೋ ಒಂದು ದಿಕ್ಕಿನ ಅವ್ರ ಆಲೋಚನೆ ಕಾಣಿಸ್ತಿದೆ. ಹಾಗಾಗಿ ಈ ಒಂದು ಬಡ ಕುಟುಂಬಕ್ಕೆ ನಾವೆಲ್ಲರೂ ಕೂಡ ನ್ಯಾಯ ಕೊಡಿಸುವಂಥ ದಿಕ್ಕಿನಲ್ಲಿ ಆಲೋಚನೆ ಮಾಡೋ ಅಂತ ಹೇಳ್ತಾ, ನನ್ನ ಹೆಸರು ನಂಜುಂಡ ಮೌರ್ಯ ಅಂತೇಳಿ, ರಾಜ್ಯ ಸಂಘಟನಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಮಂಡ್ಯ.
ಅಯ್ಯಮ್ಮನ್.
12:30 ಒಂದರಲ್ಲಿ ಒಂದು ಜಗಳ ಆಯಿತು ಸರ್.
ಯಾವ ಊರವ್ರು ನೀವು?
ಆಲ್ಕೆರೆಯವರು ಸರ್ ನಾವು. ಆಲ್ಕೆರೆಯವರು. ಅಲ್ಲಿ ನಮ್ಮ ಮನೆ ಹತ್ರ JCB ಬಂದಿತ್ತು ಸರ್. ಅವರು ಪಕ್ಕದ ಮನೆಯವರು, ತೋಟದವರು ಕೆಲಸ ಮಾಡಿಸ್ತಾಯಿದ್ರು. ಅದಕ್ಕೆ ಆಯಮ್ಮ ಚಪ್ಪಲಿಗಳು, ದಾರಗಳು, ಚೀಲಗಳು ಎಲ್ಲನೂ ಹಾಕಿದ್ದೀರಾ ಇಲ್ಲಿ ಅಂತ ಆಯಮ್ಮ ಅವ್ರನ್ನ ಕೇಳಿದ್ರೆ, ಈ ಅಪ್ಪ ಶ್ರೀನಿವಾಸು, ಲೋಪನ್ ಮುಂಡೆ, ಪುಡ್ಸೆಟ್ಟಿ ಮುಂಡೆ, ದಡಿಸಿಗೆ ಹಾಕ್ಬಿಡ್ತೀನಿ ನಿನಗೆ, ನೀನೇ ಹೋಗಿ ಹೋಗಿ ಚಾಡಿ ಹೇಳ್ತಾ ಇದೀಯ ಅಂತ ಹೇಳಿ ಬಾಯಿಗೆ ಬಂದಂಗೆಲ್ಲ ಬೋದ್ರು ಸಹ. ಬಾಯಿಗೆ ಬಂದಂಗೆಲ್ಲ ಬೋದ್ರೂ ಮಗ ಬಂದು ಸರ್ ಗಾಡಿ ನಿಲ್ಲಿಸ್ಬಿಟ್ಟು, ಗಾಡಿ ನಿಲ್ಲಿಸ್ತಿಲ್ಲ ಸರ್, ಬಂದು ಬಂದಂಗೆ ಹೊಡೆದಾಕ್ಬಿಟ್ಟ ಸರ್ ನನಗೆ. ನಮ್ಮಣ್ಣ ಬಂದು ಯಾಕೆ ನಮ್ಮ ಅಕ್ಕ ನನ್ನ ತಂಗಿಗೆ ಹೊಡಿತಾ ಇದೆಯಾ ಅಂತ ಕೇಳಿದ್ರೆ, ನೀನವನ ಹೊಡೆಯೋದು ಅಂದ್ಕೊಂಡು ಅವ್ರಿಗೆ ಹಿಡ್ಕೊಂಡು ಹೊಡೆದ್ಬಿಟ್ರು ಸರ್. ನೀನು ಹಿಂಗೆ ಮಾತಾಡ್ತಾ ಇದ್ರೆ ನಿನಗೆ ಸರಿಯಾದ ಕೆಲಸ ಮಾಡಿಬಿಡ್ತೀನಿ, ನಿನ್ಗೇನು ಮಾಡಬೇಕು ಅಂತಲೇ ಮಾಡಿಬಿಡ್ತೀನಿ, ಚುಚ್ಬಿಡ್ತೀನಿ ನಾ ಅಂತ ಕೆಟ್ಟ ಕೆಟ್ಟದಾಗೆಲ್ಲ ಬೈದ್ಬಿಟ್ರು ಸರ್ ನಾನು. ಆವಾಗ ನಾನು ಹಿಂಗೆ ಬಾ ಹೊಡಿ ಬಾ ಅಂತ ಹಿಂಗಂದ್ರೆ ಜಾಸ್ತಿ ತಳ್ಬಿಟ್ಟೆ ಸರ್ ಕೆಳಗೆ. ಜಾಸ್ತಿ ತಳ್ಬಿಟ್ಟು ಹೊಟ್ಟೆ ಮೇಲೆ ಒದ್ದಾಕ್ಬಿಟ್ಟೆ ಸರ್ ನನಗೆ. ಅಲ್ಲಿ ಇಷ್ಟೇ ಆಗಲ್ಲ ಜಾಗ ಸರ್. ಸಾಹೇಬರು ಪೊಲೀಸ್ನವರು ಬಂದಿದ್ದರು ಸರ್. ನನಗೆ ಜ್ಞಾನ ಇಲ್ಲ ಸರ್, ನಮ್ಮ ಮನೆ ಕಬಿಟ್ಟಿದ್ದೆ. ಅಲ್ಲಿ ಕರ್ಕೊಂಡೋಗಿ ಆಂಬುಲೆನ್ಸ್ ಫೋನ್ ಮಾಡಿ ನನ್ನ ಕರ್ಕೊಂಡೋದ್ರು ಸಹ. ಕರ್ಕೊಂಡೋಗಿ ನಾನು ಒಬ್ಬಳೇ ಆಂಬುಲೆನ್ಸನ್ನೇ ನಿಂತ ಹೋಗಿ ನಾನು ಇಷ್ಟೊತ್ತು ಗಂಟನೂ ಇದ್ದು ಸರ್. ಇವಾಗಲೂ ಸ್ಟೇಷನ್ಗೆ ಬಂದಿದ್ದೀನಿ. ನಮಗೇನು ನ್ಯಾಯ ಕೊಡ್ತಾಯಿಲ್ಲ ಸ್ವಾಮಿ. ನಾವು ಇವಾಗ ಇನ್ನೇನು 11:30, 11:45 ಆಯ್ತೈತೆ. ನೀವು ಹೇಳಿ ಸರ್, ನೀವೇ ನನಗೊಂದು ನ್ಯಾಯ ಕೊಡಿಸಿ ಸರ್.
ಯಾರು ಹೊಡೆದವ್ರು ಯಾರು ನಿಮಗೆ?
ಸರ್, ಇವರು ಸರ್, ಶ್ರೀನಿವಾಸ್ ಅವ್ರ ಮಗ, ಇತಿಹಾಸ ಸರ್.
ಗಲಾಟೆ ಆದಾಗ ಯಾರ್ಯಾರು ಇದ್ರು ಅಲ್ಲಿ?
ಗಲಾಟೆ ಆದಾಗ ಜಯಮ್ಮ ಇದ್ದರು ಸರ್. ಆಮೇಲೆ ಇವರು ಪೋತೆಗೌಡ ಅಂತ ಇದ್ದರು ಸರ್. ಆಮೇಲೆ JCB ಹುಡುಗ JCBಲೆಲ್ಲ ಮಣ್ಣೆಲ್ಲನೂ ರೆಡಿ ಮಾಡ್ತಾಯಿದ್ರು ಸರ್. ನಮ್ಮ ಮನೆ ಹಿಂದ್ಗಡೆನೇ ಸರ್, ತೆಂಗಿನ ತೋಟ ಅದು. ಹ್ಞೂ ಸರ್.
ಘಟನೆ ಅದು ಗಲಾಟೆ ಪೊಲೀಸರು ಅಲ್ಲೇ ಇದ್ರಾ?
ಅಯ್ಯೋ ಇಲ್ಲ ಸರ್, ಪೊಲೀಸರು ಇದ್ದರೆ.
ನೀವು ಪ್ರಜ್ಞೆ ತಪ್ಪಿ ಬಿದ್ದಿದ್ರು ಪೊಲೀಸರು ನಾವೇ ಬಂದು ಕಳಿಸ್ತು ಆಂಬುಲೆನ್ಸಲ್ಲಿ ಅಂತ ಹೇಳಿದ್ರು, ನಿಜನಾ?
ಹಾಂ, ನಿಜ ಸರ್.
ನಿಜನಾ?
ಹ್ಞೂ.
ಅಲ್ಲಿದ್ದಂಥ ಕೃಷ್ಣೇಗೌಡರು ಕೂಡ ನಾವೇ ಆಂಬುಲೆನ್ಸ್ಗೆ ಕಳಿಸ್ತು ಅಂತ ಹೇಳವ್ರೆ, ಅದು ನಿಜನಾ?
ಹಾಂ, ನಿಜ ಸರ್ ಅದೆಲ್ಲ.
ನಿಜ. ಹಾಸ್ಪಿಟ್ಲಿಗೆ ನಿಮ್ಮ ಜೊತೆ ಯಾರು ಬಂದಿದ್ರು?
ಅವ್ರು ಯಾರು ಬಂದಿಲ್ಲ ಸರ್ ನಮ್ಮ ಜೊತೆಲಿ.
ಯಾರು ಬರಲಿಲ್ಲ?
ಯಾರು ಬರಲ್ಲ ಸರ್.
ಯಾವ ಜಾತಿಗೆ ಸೇರಿದ್ರಿ ನೀವು?
ಸರ್, ನಾವು ಸೀಪರ್ ಕೆಲಸ ಮಾಡ್ತೀವಿ ಸರ್.
ಎಲ್ಲಿ ಕೆಲಸ ಮಾಡೋದು?
ಹಾಲ್ಕೆರೆಯಲ್ಲಿ ಸರ್.
ಜಾತಿ ಯಾವ್ದು ನಿಮ್ಮದು?
ಸರ್, ನಾವು ಸೀಪರ್ ಒಂದೇ ಮಾದಿಗರು ಸರ್ ನಾವು.
ಮಾದಿಗ ಜಾತಿಗೆ.
ಹ್ಞೂ. ಈ ನಮ್ಮ ಮನವಾಗೆಲ್ಲ ಬೈತಾರೆ ಸರ್ ಅವರು, ನಮ್ಮ ಜಾತಿ ಬಗ್ಗೆಲ್ಲ ಬೈತಾರೆ.
ಯಾರು ಬೋದವರು?
ಅವ್ರು ಶ್ರೀನಿವಾಸು ಸರ್. ದಡಿಸಿ ಹಾಕ್ಬಿಡ್ತೀನಿ ಲೋಪರ್ ಮುಂಡೆ, ಗೋರದ ಬಚ್ಚಲಾದ್ರೂ ನಿನಗೆ ಎಷ್ಟು ದುರಾಂಕಾರ ನೋಡು ನಿನಗೆ, ನೀವು ನಿಮಗಂತ ಜಾಡ್ ಮೇಲೆ ಜಾತಿ ಹುಡ್ತಾರೆ ನೀವು ಅಂತ ಬಾಯಿಗೆ ನಂಗೆಲ್ಲ ಬೈತಾರೆ ಸರ್ ಇವರು.
ಶ್ರೀನಿವಾಸ.
ಮೊದಲು ಯಾವಾಗಾದ್ರೂ ಈ ಥರ ಗಲಾಟೆ ಆಗಿತ್ತಾ ಅವ್ರಿಗೂ ನಿಮಗೂ, ಶ್ರೀನಿವಾಸ್ ಅವ್ರಿಗೂ ನಿಮಗೂ?
ಇಲ್ಲ ಸರ್, ಯಾವತ್ತೂ ಗಲಾಟೆ ಆಗಿರಲಿಲ್ಲ ನಮ್ಗೆ ಅವ್ರಿಗೂ. ಯಾವುದೋ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಒಂದು 7-8 ವರ್ಷದಲ್ಲಿ ಜಗಳ ಆಗಿತ್ತು ಸರ್. ಆಮೇಲೆ ಚೆನ್ನಾಗೇ ಇದ್ವಿ ಸರ್ ನಾವು ಅವರು. ಜಗಳ ಏನೂ ಇರಲಿಲ್ಲ ಸರ್. ಈಗೀಗ ಇತ್ತೀಚೆಗೆ ಸರ್ ಹಂಗೆ ಆಡ್ತಾ ಇರೋದು. ಅದು ಅವ್ರು ಕೇಳ್ದಕ್ಕೆ ಸರ್ ನನಗೆ ಇಟ್ಕೊಂಡು ಹೊಡೆದ್ರಲ್ಲ ಸರ್. ಜಯಮ್ಮರು ಕೇಳ್ದಕ್ಕೆ ಇವ್ರು ನನಗೆ ಇಟ್ಕೊಂಡು ಹೊಡೆದು ನನ್ನ ಬೈದರು ಸರ್ ಬಾಯಿಗೆ ಬಂದಂಗೆ. ನೀನೇ ಹೋಗಿ ಹೋಗಿ ಚಾಡಿ ಹೇಳ್ತಾ ಇದೆಯಾ ಅವ್ರ ಮನೆಗೆ ಅಂತ ನನ್ನ ಬಾಯಿಗೆ ಬಂದಂಗೆಲ್ಲ ಬೈದ್ರು ಸರ್.
ಪೊಲೀಸರು ಏನು ಹೇಳಿದ್ರು? ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ ಸರ್.
ಏನಂತಾರೆ ಪೊಲೀಸರು?
ಏನು ಹೇಳಲಿಲ್ಲ ಸರ್ ನಮಗೆ, ಅವರೇನು ಹೇಳಲಿಲ್ಲ.
ಎಷ್ಟು ಗಂಟೆಲಿ ಬಂದ್ರಿ ಸ್ಟೇಷನ್ ಹತ್ರ?
ಸ್ಟೇಷನ್ ಹತ್ರ ಬಂದಾಗ ಒಂದು 9:30 10 ಗಂಟೆ ಇತ್ತಾ? ಒಂದು 9:30 10 ಗಂಟೆ ಇತ್ತು ಸರ್. ಹಾಸ್ಪಿಟ್ಲಿಂದ ನಾವು ಹಿಂಗೆ ಬಂದ್ವಿ ಸರ್. ಹಾಸ್ಪಿಟ್ಲಿಂದ ಹಿಂಗೆ ಬಂದ್ವಿ. ಅವ್ರೇನು ಮಾತಾಡ್ತಾರೆ ಸರ್? ಸಾಹೇಬ್ರು ಇದ್ದಾರೆ, ಏನು ಮಾತಾಡ್ತಾರೆ ಸರ್? ಅವ್ರ ಕಡೆಯಿಂದನೂ ನಾಲ್ಕೈದು ಜನ ಬಂದವ್ರೆ.
ಹ್ಞೂ ಹ್ಞೂ
ಇವರು ನಮಗೆ ಏನು ಆಯ್ತಾ ಹೋಗಿ ಅಂತಲೂ ಹೇಳ್ತಾ ಇಲ್ಲ, ನಮ್ಗೆ ಏನು ಮಾತಾಡ್ತಾರೆ ಸರ್.
ನಿಮ್ಮ ಹೆಸ್ರೇನಪ್ಪ?